ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. pakistan ದ ಜೊತೆಗೆ ನಾವು ಮರೆಯಲೇಬಾರದ ಒಂದು ದೇಶ ಇದೆ, ಅದು china. ಈ ಹಿಂದಿನ ಸಂಚಿಕೆಯಲ್ಲಿ ನಾವು china ನಮ್ಮ ಜಾಗವನ್ನು ಎಷ್ಟೆಲ್ಲ ಆಕ್ರಮಿಸ್ಕೊಂಡಿದೆ ಅನ್ನೋದನ್ನು ನೋಡಿದ್ದೀವಿ. ಈಗ ಚೀನಾದ ಇನ್ನೊಂದು ಕಥೆಯನ್ನು ನೋಡೋಣ ಬನ್ನಿ. ಹಾಗೆ ನೋಡಿದ್ರೆ ಭಾರತಕ್ಕೆ ನಿಜವಾದ ಶತ್ರು ದೇಶ ಅಂತಂದರೆ ಚೀನಾನೇ. ಇದು ಕೇವಲ ದೈಹಿಕವಾದ ಯುದ್ಧವನ್ನಷ್ಟೇ ನಮ್ಗೆ ಕೂತಿಲ್ಲ, ಜಗತ್ತಿನ ವೇಗಕ್ಕೆ ತಕ್ಕಂತೆ ತನ್ನನ್ನು ತಾನು ರೂಪಿಸ್ಕೊಂಡು ಹೋಗ್ತಾ ಇದೆ. ಅದರ ಪಾಡಿಗೆ ಅದು ಅಭಿವೃದ್ಧಿ ಅಂತ ಹೋದರೆ ಯಾರಿಗೇನು ಸಮಸ್ಯೆ ಇರುತ್ತೆ ಹೇಳಿ? ಆದರೆ ಅದರ ಅಭಿವೃದ್ಧಿಗೆ ಕಾರಣವಾದ ನಮ್ಮದೇ ದೇಶದ ದುಡ್ಡಿಂದ ಅವರು ಬಾಂಬ್ ಖರೀದಿ ಮಾಡಬಾರ್ದಲ್ವಾ? ಈ ಅರ್ಥದಲ್ಲಿ ನೋಡೋದಾದರೆ ಭಾರತದ ನಿಜವಾದ ಶತ್ರು china. ಸಣ್ಣ ಗಾತ್ರದ ಹುಳದಂತಹ pakistan ದ ಜೊತೆಗೆ ನಾವು ಕಿತ್ತಾಡ್ಕೊಂಡು ಕೂತಿದ್ದೀವಿ. ನಮ್ಮ ಶತ್ರು ಯಾರು ಅನ್ನೋದ್ರ ಮೇಲೆ ನಮ್ಮನ್ನು ಅಳೆಯೋದಾದರೆ ನಮ್ಮ ಶತ್ರು pakistan ಅಂತ ಹೇಗೆ ಹೇಳೋದು ಸ್ವಾಮಿ? ಅದು ಶತ್ರುವಾಗಲೂ ಲಾಯಕ್ಕಿಲ್ಲದ ಒಂದು ಕ್ಷುದ್ರ ದೇಶ. ಭೌಗೋಳಿಕ ಗಾತ್ರ, ಆರ್ಥಿಕ ಸಾಮರ್ಥ್ಯ, ಸೇನೆಯ ಬಲ, ವ್ಯಾಪಾರ, ತಂತ್ರಜ್ಞಾನ, ಜನಸಂಖ್ಯೆ ಯಾವುದರಲ್ಲೂ ಕೂಡ ಭಾರತ ಮತ್ತು pakistan ಹೋಲಿಕೆನೇ ಇಲ್ಲ. ಸ್ನೇಹಿತರೆ, ಈ ಹೊತ್ತಿಗೆ ಭಾರತದ ಎರಡನೇ ಅತಿ ದೊಡ್ಡ ಪಾಲುದಾರ ವ್ಯಾವಹಾರಿಕವಾಗಿ china. ಚೀನಾದ ಎಲ್ಲ ಕಳಪೆ ಮಾಲ್ಗಳಿಗೆ ಭಾರತವೇ ಬಹಳ ದೊಡ್ಡ ಮಾರುಕಟ್ಟೆ. ಅದೊಂದು ಕಾಲ ಇತ್ತು. ಆಗೊಂದು ವೇಳೆ ಭಾರತ ಬೆಂಬಲಿಸದೆ ಹೋಗಿದ್ರೆ, ಮಾನ್ಯತೆ ಕೊಡಿಸದೆ ಹೋಗಿದ್ರೆ ಇಷ್ಟೊತ್ತಿಗೆ china ಅನ್ನೋ ದೇಶನೇ ಇರ್ತಿತ್ತಿಲ್ಲ. ಮಾವೋಸೆಯಿಂದ ಜಿನ್ಪಿಂಗ್ವರೆಗೂ ಪ್ರತಿ china ನಾಯಕನು ಕೂಡ ಭಾರತದ ವಿರೋಧಿ ಭಾವನೆಯನ್ನೇ ತುಂಬಿಕೊಂಡಿದ್ದಾರೆ. ಇವತ್ತು ಭಾರತದ ಪ್ರತಿ ಮನೆಯಲ್ಲೂ ಕೂಡ ಚೀನಾದ ಸಾಮಾನುಗಳಿದ್ದಾವೆ. ಅದು ಮೊಬೈಲ್ ಆಗಿರ್ಬೋದು, ಸ್ಮಾರ್ಟ್ ಗಡಿಯಾರ, ವಾಷಿಂಗ್ ಮಷಿನ್, ಟಿ ವಿ, ಯಾವುದೇ ಎಲೆಕ್ಟ್ರಾನಿಕ್ ಐಟಮ್ಸ್ ತಗೊಳ್ಳಿ, ನಮ್ಮ ದೇಶ ಪೂರ್ತಿ ಚೀನಾಮಯವಾಗಿದೆ. ಸಮುದ್ರ ವ್ಯಾಪಾರದಲ್ಲಿ ಭಾರತದ ಪ್ರಾಬಲ್ಯ ಮುರಿಯಲು china ಕಾಯ್ತಾ ಇದೆ, ಬಹಳಷ್ಟು ಶ್ರಮ ಪಡ್ತಾ ಇದೆ. ಅದಕ್ಕೆ pakistan ದ ಜೊತೆ ಒಪ್ಪಂದ ಕೂಡ ಮಾಡ್ಕೊಂಡಿದೆ. ನಾವು ನೋಡಿದ್ರೆ ವರ್ಷದಿಂದ ವರ್ಷಕ್ಕೆ ಚೀನಾದ ಮೇಲೆ ಡಿಪೆಂಡ್ ಆಗ್ತಾನೇ ಇದ್ದೀವಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಚೀನಾದ ಜೊತೆಗೆ ನಮ್ಮ ದೇಶದ ವ್ಯವಹಾರ ಇದ್ದಿದ್ದು ಇವಾಗ ಎರಡು ಪಟ್ಟಾಗಿದೆ. ನಾವು ನೂರ ಹದಿಮೂರು ಬಿಲಿಯನ್ ಡಾಲರ್ಗಳಷ್ಟು ಮೌಲ್ಯದ ವಸ್ತುಗಳನ್ನು ಆಮದು ಮಾಡಿದ್ದೀವಿ. ಇದು ಎರಡು ಸಾವಿರದ ಹದಿಮೂರಕ್ಕೆ ಐವತ್ತಾರು ಬಿಲಿಯನ್ ಡಾಲರ್ನಷ್ಟಿತ್ತು. ಈ ನೂರ ಹದಿಮೂರು ಬಿಲಿಯನ್ ಡಾಲರ್ಗೆ ಪ್ರತಿಯಾಗಿ ನಾವು ಕೇವಲ ಹದಿನಾಲ್ಕು ಬಿಲಿಯನ್ ಡಾಲರ್ಗಳಷ್ಟು ಮೌಲ್ಯದ ವಸ್ತುಗಳನ್ನು ಮಾತ್ರ ರಫ್ತು ಮಾಡಿದ್ದೀವಿ. ನಿಮಗೆ ಗೊತ್ತಿರಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಂದರೆ ಕೇವಲ ಹತ್ತು ವರ್ಷಗಳ ಹಿಂದೆ ನಾವು ಹನ್ನೆರಡು ಬಿಲಿಯನ್ ಡಾಲರ್ಗಳಷ್ಟು ಮೌಲ್ಯದ ವಸ್ತುಗಳನ್ನು ರಫ್ತು ಮಾಡಿದ್ವಿ. ಅಂದರೆ ದಿನದಿಂದ ದಿನಕ್ಕೆ ಈ ವಾಣಿಜ್ಯ ಯುದ್ಧದಲ್ಲಿ ನಾವು ಸೋಲ್ತಾನೇ ಇದ್ದೀವಿ. ಮೇಕ್ ಇನ್ india ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂತಹ ಈ ಸರ್ಕಾರ ಚೀನಾದಿಂದ ಮಾಲ್ ತರಿಸಿ ಮೇಡ್ ಇನ್ india ಲೇಬಲ್ ಹಚ್ತಾ ಇದೆ. ವ್ಯಾಪಾರ ಮಾಡೋದಕ್ಕೆ ಕಳ್ಳರಿಗೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಾ ಇದೆ. ಉದಾಹರಣೆಗೆ ತಗೊಳ್ಳೋದಾದರೆ, ಶೀನ್ ಎಂಬ china ಕಂಪನಿಯನ್ನು ತಂದು ಝೂಡಿಯೋ ಕಂಪನಿಗೆ ಪ್ರತಿಸ್ಪರ್ಧಿ ಕೊಡೋಕ್ಕೆ ರಿಲಯನ್ಸ್ ಹೊರಟಿದೆ. ಈ ರಿಲಯನ್ಸ್ ಬಗ್ಗೆ ನಾವು ನಿಮಗೆ ಹೊಸದಾಗಿ ಹೇಳೋ ಅಗತ್ಯ ಏನಿಲ್ಲ, ಅದರ ದೇಶ ಪ್ರೇಮ ಎಲ್ಲ ನಿಮಗೆ ಗೊತ್ತಿರೋಂಥದ್ದೇ. ಸ್ವತಃ ಸರ್ಕಾರವೇ ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲರ ಪ್ರತಿಮೆಗೆ ನಿರ್ಮಾಣದ ಗುತ್ತಿಗೆಯನ್ನು ಚೀನಾಕ್ಕೆ ಕೊಟ್ಟಿತ್ತು. ಭಾರತದ ಎಂಬತ್ನಾಲ್ಕು ಪರ್ಸೆಂಟ್ ಮೊಬೈಲು ಮತ್ತು ತೊಂಬತ್ತೊಂದು ಪರ್ಸೆಂಟಷ್ಟು ಸೋಲಾರ್ ಫಲಕಗಳು ಚೀನಾದಿಂದ ಬರ್ತವೆ.
ಭಯದ ವಿಷಯ ಅಂತಂದರೆ ಭಾರತದ ತೊಂಬತ್ತ ಮೂರು ಪರ್ಸೆಂಟು ಆಂಟಿಬಯೋಟಿಕ್ಗಳು ಮೂಲ ಚೀನಾ. ಇದಲ್ಲದೆ ಪ್ಲಾಸ್ಟಿಕ್ ಮತ್ತು ಆಟಿಕೆ, ಕಾಸ್ಮೆಟಿಕ್ ಉದ್ಯಮಗಳಲ್ಲೂ ಚೀನಾ ಭಾರತದ ಮೇಲೆ ತುಂಬ ಕೆಟ್ಟದಾಗಿ ಪರಿಣಾಮ ಬೀರ್ತಾ ಇದೆ. ಕಬ್ಬಿಣದ ಅದಿರು, ಮೀನು, ಸೀಗಡಿ, ಹರಳೆಣ್ಣೆ, ಸ್ವಲ್ಪ ಪೆಟ್ರೋಲಿಯಂ ಉತ್ಪನ್ನ ಇವಷ್ಟೇ ನಾವು ಚೀನಾಕ್ಕೆ ರಫ್ತು ಮಾಡ್ತಾ ಇರೋದು. ಭಾರತ ಇಷ್ಟೊಂದು ಪ್ರಮಾಣದಲ್ಲಿ ಚೀನಾದ ಮೇಲೆ ಅವಲಂಬಿತ ಆದರೆ ಹೆಂಗೆ ಸ್ವಾಮಿ? ಟೆಕ್ಸಾಕ್, ಪಬ್ಜಿ ಈ ಥರದೊಂದು ಸಣ್ಣ ಪುಟ್ಟವನ್ನು ಬಂದ್ ಮಾಡೋದ್ರ ಮುಖಾಂತರ ಚೀನಾದ ಮೇಲೆ ಏನೇನು ಡ್ಯಾಮೇಜ್ ಮಾಡೋಕ್ಕಾಗಲ್ಲ. ದೇಶಿ ಕೈಗಾರಿಕೆಗಳಿಗೆ ಮತ್ತು ಉತ್ಪನ್ನಗಳಿಗೆ ಪ್ರೋತ್ಸಾಹ ಕೊಡಬೇಕು. ಹಂತ ಹಂತವಾಗಿ ಟ್ರೇಡ್ ಡಿಫ್ಲೆಕ್ಟನ್ನು ಕಡಿಮೆ ಮಾಡ್ಕೋಬೇಕು. ಇದು ಇವತ್ತು ನಾಳೆ ಆಗೋ ಕೆಲಸ ಅಲ್ಲ. ಕನಿಷ್ಠ ಪಕ್ಷ ಏಳೆಂಟು ವರ್ಷಗಳಾದರೂ ಬೇಕೇ ಬೇಕು. ಸರ್ಕಾರ ಇದರ ಬಗ್ಗೆ ಮನಸ್ಸು ಮಾಡುತ್ತಾ? ಇದರ ಮೂಲಕ ಚೀನಾದ ಮುಂದೆ ವಾಣಿಜ್ಯ ಯುದ್ಧವನ್ನು ಗೆಲ್ಲುತ್ತಾ? ಇದೇ ನಮ್ಮ ಮುಂದೆ ಇರೋ ಗಂಭೀರವಾದ ಪ್ರಶ್ನೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.